ನಿಮ್ಮನ್ನ ವಿನಂತಿ ಮಾಡ್ಕೋತೀನಿ, ಇನ್ನೊಂದ್ ಸ್ವಲ್ಪ ದಿನ ಇದು ಕಡಿಮೆ ಆಗ್ಬಿಡುತ್ತೆ, ಇಡೀ ಸಮಾಜನೂ ಡೌನ್ ಆಗುತ್ತೆ. ಈಗ ಸ್ವಲ್ಪ ಈಗ ತಾನೇ ಮರ್ಡರ್ ಆಗಿದೆ, ಎಲ್ಲರೂ ಎದ್ಬಿಡ್ತಾರೆ, ಕೂಗಾಡ್ತಾರೆ, ಹಾರಾಡ್ತಾರೆ, ಹಿಂಗೆ ಆಗೋದು. ಇವ್ರು ಏನ್ ಕಡಿಮೆ ನೋಡಿಲ್ರಿ, ಈ ತರದ ಕೊಲೆ ಇದೇ ಮೊದ್ಲೇ ಇದ್ ನೋಡಿಲ್ಲಲ್ಲ, ಬಹಳ ನೋಡಿದ್ದಾರೆ. ಆಮೇಲೆ ಸುಮ್ಮನೆ ಆಗ್ತಾರೆ ಎಲ್ರು, ಸಮಾಜ ಇಷ್ಟೇ.
ಇಷ್ಟೇ ರೀ.
ಆದ್ರೆ ತಾಯಿಯಾಗಿ ನಿಮ್ ಜವಾಬ್ದಾರಿ ಇದೆ. ಇನ್ನೊಂದ್ ಹೆಣ್ಮಕ್ಳಿಗೆ ಹಿಂಗ್ ಆಗ್ಬಾರ್ದು ಅಂದ್ರೆ ನೀವು ವಾಯ್ಸ್ ಆಗ್ಬೇಕು. ಈ ವಾಯ್ಸ್ ಹಿಂಗೆ ಸಾಯ್ಲಿಕ್ ಬಿಡ್ಬೇಡ್ರಿ. ಇವ್ರ ವಾಯ್ಸ್ ಸಾಯ್ತ್ರಿ, ಎಲ್ಲಿರೋ ಬಹುತೇಕರ ವಾಯ್ಸ್ ಸತ್ತೋಗತ್ರಿ, ಆದ್ರೆ ನಿಮ್ ವಾಯ್ಸ್ ಸಾಯ್ಬಾರ್ದು. ಈ ತರದ್ ಬಹಳ ಜನ ಯಾರ್ಯಾರಿಗಾಗಿದೆಯೋ ಅವ್ರ ತಾಯಿಂದ್ರೆಲ್ಲ ಸುಮ್ಮನೆ ಆಗೋಗಿರೋದ್ರಿಂದ ಇನ್ನೊಂದ್ ತಾಯಿ ಹಿಂಗಾಗದು. ವಾಯ್ಸ್ ಸಾಯ್ಲಿಕ್ ಬಿಡ್ಬೇಡ್ರಿ. ಈ ಹೆಣ್ಮಕ್ಳಿಗೆ ಮುಂದೆ ಹಿಂಗ ಆಗ್ಬಾರ್ದು, ಅವರಿಗೂ ಅರ್ಥ ಆಗ್ಬೇಕು, ಈ ತರದಾದ್ರೆ ಹಿಂಗಾಗತ್ತೆ, ಹುಷಾರಾಗಿರ್ಬೇಕು ಅಂತ. ನೀವೊಂದ್ ಜೋರ್ ದನಿ ಆಗ್ಬೇಕ್ರಿ ಅಮ್ಮ. ಈಗಿದ್ ಹೋಗತ್ರಿ, ಇನ್ನೊಂದ್ ಎಂಟತ್ ದಿನ ಎಲ್ರು ಕೂಗಾಡ್ತಾರೆ, ಚೀರಾಡ್ತಾರ್ರಿ. ನಾನ್ ನಿಮ್ ಹತ್ರ ಬೇಜಾರಿಂದ ನಾನ್ ನಿಮ್ ಸುಮ್ನೆ ಹೇಳ್ಬಿಟ್ಟು ಹೋಗೋದು ಸುಲಭ ರೀ, ಆದ್ರೆ ನಾನ್ ನಿಮ್ ಹತ್ರ ಪ್ರಾಮಾಣಿಕವಾಗಿ ಹೇಳ್ತಿದೀನಿ. ಈ ತರ ಬಹಳ ಜನ ನೋಡಿದೀನಿ, ಎಲ್ಲ ಸೈಲೆಂಟ್ ಆಗ್ಬಿಡ್ತಾರೆ. ನಿಮ್ ವಾಯ್ಸ್ ಸಾಯ್ಲಿಕ್ ಬಿಡ್ಬೇಡ್ರಿ
ನಾನು ನಿನ್ನಿಂದ ಅದ ಅನ್ಕೊಂಡೆ ಸರ್, ಇಷ್ಟೆಲ್ಲ ಬರತ್ತಾರ ಎಷ್ಟು ದಿನಾನೂ ಇಲ್ಲ.
ಅಷ್ಟೇ ಅಮ್ಮ.
ಆಯ್ತು, ಹಿಂಗಿದ್ ದಿನ ನಾಲ್ಕು ದಿವಸ ಹಾರಾಡ್ತಾರ, ಬರ್ತಾರ, ಮೀಡಿಯಾ ತಗೋತಾರ, ಮೈಕ್ ತಗೋತಾರ, ಹೇಳ್ತಾರ, ಕೇಳ್ತಾರ, ಮುಗೀತು. ಆಮೇಲೆ ಯಾರು ಒಳ್ಳೆ ನೋಡೋದಿಲ್ಲ, ಯಾರು ಒಳ್ಳೆ ನೋಡೋದಿಲ್ಲ.
ಯಾರಿಲ್ರಿ ಯಾರಿಲ್ರಿ ಅಮ್ಮ. ಆಮೇಲೆ ಹಾ ಅಷ್ಟೇ.
ಹಡ ತಾಯಿ ನನ್ನ ಸಂಕಟ ಆಕೈತಿ, ಅವ್ರಿಗೆ ಮುಗೀತು. ನಾವು ಮತ್ತೆ ನಾಲ್ಕು ಕೊಡ ಇಲ್ಲೇ ಕುಂದಿರ್ಬೇಕು
ಬಟ್ ನಿಮ್ ವಾಯ್ಸ್ ಬೇಕ್ರಿ ಅಮ್ಮ. ತುಂಬಾ ಜನರಿಗೆ ಇದು ವಾಯ್ಸ್ ರೀಚ್ ಆಗ್ಬೇಕ್ರಿ. ನಿಮ್ ನೋವಿದೆಯಲ್ಲ, ಆ ನೋವು ಸಮಾಜಕ್ಕೆ ಗೊತ್ತಾಗ್ಬೇಕು, ಆ ಹೆಣ್ಮಕ್ಳಿಗೆ ಗೊತ್ತಾಗ್ಬೇಕು.
ಸರ್. ಆಮೇಲೆ ನನಗೆ ಬಣ್ಣ ಹಚ್ಚಿ ಮಗನ ಬರಂಗ್ ಸರ್ ನಾನು.
ಸ್ನೇಹಿತರೆ, ಚಕ್ರವರ್ತಿ ಸೂಲಿಬೆಲೆಯವರು ನಿನ್ನೆಯ ದಿವಸ ಹುಬ್ಬಳ್ಳಿಯ ನೇಹಾ ಮನೆಗೆ ಭೇಟಿ ಕೊಡ್ತಾರೆ. ಅವರ ತಾಯಿಗೆ, ನೇಹಾರವರ ತಾಯಿಗೆ ಚಕ್ರವರ್ತಿ ಸೂಲಿಬೆಲೆಯವರು ಹೇಳ್ತಾರೆ, ಅಮ್ಮ ನೀವು ಕುತ್ಕೊಳ್ಬಾರ್ದು, ನೀವು ಬೀದಿಗೆ ಬಂದು ಹೋರಾಟ ಮಾಡಬೇಕು, ನೇಹಾಗೆ ಆದಂತಹ ಅನ್ಯಾಯದ ವಿರುದ್ಧ ನೀವು ಹೋರಾಟ ಮಾಡಬೇಕು, ನೇಹಾದ ಏನು ಕೊಲೆ ಆಗಿದೆ ಇದು ಕೊನೆ ಆಗಬೇಕು, ಬೇರೆ ಯಾರಿಗೂ ಆಗಬಾರ್ದು, ನೀವು ಬೀದಿಗೆ ಬನ್ನಿ, ನಿಮ್ ಜೊತೆಲಿ ಇರ್ತೀವಿ ಅಂತೇಳಿ ನೇಹಾ ತಾಯಿಗೆ ಚಕ್ರವರ್ತಿ ಸೂಲಿಬೆಲೆ ಅವರ ಮನೆಯಲ್ಲಿ ಕುತ್ಕೊಂಡು, ನೇಹಾ ಅವರ ಮನೆಯಲ್ಲೇ ಕುತ್ಕೊಂಡು ಅವರ ತಾಯಿಗೆ ಹೇಳ್ತಾ ಇದ್ದಾರೆ. ಚಕ್ರವರ್ತಿ ಸೂಲಿಬೆಲೆಯವರು ಕರಾವಳಿಯ ಭಾಗದಲ್ಲಿ ಹನ್ನೆರಡು ವರ್ಷಗಳಿಂದ ಸೌಜನ್ಯ ಎಂಬ ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿದಂತಹ, ಬರ್ಬರವಾಗಿ ಕೊಲೆ ಮಾಡಿದಂತಹ, ಅಪ್ರಾಪ್ತ ಬಾಲಕಿ ಪದ್ಮಲತರನ್ನ ಕೊಲೆ ಮಾಡಿ ಬಿಸಾಕಿದಂತಹ ಅಪ್ರಾಪ್ತ ಬಾಲಕಿ ತೀರಾ ಇತ್ತೀಚೆಗೆ ಮೂರು ತಿಂಗಳ ಅವಧಿಯಲ್ಲಿ ಮೂರು ಹೆಣ್ಣು ಮಕ್ಕಳು ಅಪ್ರಾಪ್ತ ಬಾಲಕಿಯರನ್ನ, ಒಬ್ಬ ಹೆಣ್ಣು ಮಗಳನ್ನ ಗರ್ಭಿಣಿ ಮಾಡಿದ್ರು, ಒಬ್ಬ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡು, ಒಬ್ಬ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಯಿತು ಅಂತೇಳಿ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ದೂರು ದಾಖಲಾಯಿತು. ಈ ಐದು ಜನ ಅಪ್ರಾಪ್ತ ಬಾಲಕಿಯರ ಬಗ್ಗೆ ಈ ಚಕ್ರವರ್ತಿ ಸೂಲಿಬೆಲೆಗೆ ಗೊತ್ತಾಗ್ಲಿಲ್ವಾ? ಅವ್ರ ಹಿಂದೆ ಒಂಬತ್ತು ವರ್ಷದ ಹಿಂದೆ ಸ್ಪಂದನಾ ಟಿವಿಗೆ ಕೊಟ್ಟಂತದ್ದು ಲಾಜಿಕಲ್ ಹೆಂಡಿಲ್ಲಂತೆ. ಇದು ಅವತ್ತು ಹೇಳಿಕೆ ಕೊಟ್ಟಿದ್ರು. ಇವತ್ತು ನೇಹಾ ಮನೆಗೆ ಹೋಗಿ ಹೇಳ್ತಾರೆ, ನೀವು ಬೀದಿಗೆ ಬನ್ನಿ ಅಮ್ಮ ಅಂತೇಳಿ. ಅರೇ ಚಕ್ರವರ್ತಿ ಸೂಲಿಬೆಲೆಯವರೇ, ಇವತ್ತು ಸೌಜನ್ಯರ ತಾಯಿ ಹನ್ನೆರಡು ವರ್ಷಗಳಿಂದ ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈ ಕ್ಷಣಕ್ಕೂ ಚುನಾವಣಾ ಸಮಯದಲ್ಲಿ ನೋಟಾ ಅಭಿಯಾನ ಆಗ್ತಾ ಇದೆ. ಕರಾವಳಿಯ ಭಾಗದಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ನೋಟಾ ಅಭಿಯಾನ ಆಗ್ತಾ ಇದೆ. ಚಕ್ರವರ್ತಿ ಸೂಲಿಬೆಲೆಯವರೇ, ನಿಮಗೆ ಕಣ್ಣಿಗೆ ಕಾಣ್ಲಿಲ್ವಾ? ಅಲ್ಲಿ ಹೋರಾಟ ಮಾಡ್ತಾ ಇರುವಂತಹ ಕುಸುಮಾವತಿಯವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಪ್ರಸನ್ನ ರವಿಯವರು ಹೋರಾಟ ಮಾಡ್ತಾ ಇದ್ದಾರೆ, ಸಾವಿರಾರು ಜನ ಹೆಣ್ಣು ಮಕ್ಕಳು ಹೋರಾಟ ಮಾಡ್ತಾ ಇದ್ದಾರೆ, ಹಿಂದೂ ಮುಖಂಡರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನೀವೆಂತ ಹಿಂದೂ ಮುಖಂಡರ್ರಿ? ಅದು ಯಾವುದು ನಿಮ್ಮ ಕಣ್ಣಿಗೆ ಕಾಣ್ಲಿಲ್ವಾ? ಈಗ ಚುನಾವಣೆ ಬಂದ್ಬಿಡ್ತು, ಇಮಿಡಿಯೇಟ್ ಆಗಿ ನೀವು ಮತಗಳನ್ನ ಗಳಿಸ್ಬೇಕು, ನೇಹಾ ಮನೆಗೆ ಹೋಗ್ಬಿಟ್ರಲ್ಲ ಯಾಕೆ? ಉಡುಪಿನಲ್ಲಿ ಆಯ್ತಲ್ಲ, ನಾಲ್ಕು ಮೂರು ಜನ ಹೆಣ್ಣು ಮಕ್ಕಳ ಕೊಲೆ ಆಯ್ತಲ್ಲ, ಯಾಕೆ ಹೋಗ್ಲಿಲ್ಲ ಸ್ವಾಮಿ? ಇವತ್ತು ನಡೀತಾ ಇದೆಯಲ್ಲ ನೋಟಾ ಅಭಿಯಾನ ಆಗ್ತಾ ಇದೆಯಲ್ಲ, ಯಾಕೆ ಹೋಗ್ಲಿಲ್ಲ? ಯಾಕೆ ಅವ್ರ ಜೊತೆ ಸಹಕಾರ ಕೊಡ್ಲಿಲ್ಲ? ಚೌಟಾರವರಿಗೆ ಬೆಂಬಲಿಸಿ ವಿಡಿಯೋ ಮಾಡ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಿ, ಅವರಿಗೆ ಓಟ್ ಕೊಡಿ ಅಂತೇಳಿ. ಅದೇ ದಕ್ಷಿಣ ಕರ್ನಾಟಕ ಭಾಗ ಮತ್ತು ಉಡುಪಿ ಮತ್ತು ಚಿಕ್ಕಮಗಳೂರಿನ ಭಾಗದಲ್ಲಿ ನೋಟಾ ಅಭಿಯಾನ ಆಗ್ತಾ ಇದೆ. ಇದರ ಬಗ್ಗೆ ಬಾಯೇ ಬಿಡದಂತ ಚಕ್ರವರ್ತಿ ಸೂಲಿಬೆಲೆಯವರು ಎರಡೆರಡು ಆಟಗಳನ್ನ ಆಡ್ತಾರೆ. ಎಷ್ಟೊಂದು ಸುಳ್ಳುಗಳನ್ನ ಹೇಳ್ಕೊಂಡು, ಓಟಿಗೋಸ್ಕರ ಎಷ್ಟೊಂದು ಸುಳ್ಳುಗಳನ್ನ ಹೇಳ್ಕೊಂಡು, ಹಿಂದೂ ಧರ್ಮವನ್ನ ಬಳಸ್ಕೊಂಡು, ದೇಶವನ್ನ ಬಳಸ್ಕೊಂಡು, ಈಗ ನೇಹಾ ಅವ್ರ ಮನೆಗೆ ಹೋಗ್ಬಿಟ್ಟು ಅವರ ತಾಯಿಯನ್ನ ಬೀದಿಗೆ ಬಂದು ಹೋರಾಟ ಮಾಡಿ ಅಂತ ಇದಾರಲ್ಲ, ಬೀದಿಗಲ್ಲಿ ನಿಂತು ಹೋರಾಟ ಮಾಡ್ತಾ ಇರುವಂತ ಕುಸುಮಾವತಿ ಅವರಿಗೆ ಯಾವತ್ತಾದ್ರೂ ಹೋಗಿ ನಾನು ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದೀರಾ? ಹೇಳಿದ್ದಿದ್ಯಾ? ಇವತ್ತಿಗೂ ನಡೀತಾ ಇದೆ. ಚುನಾವಣೆ ಇಪ್ಪತ್ತಾರರವರೆಗೆ ಇದೆ, ಇಪ್ಪತ್ನಾಲ್ಕು ರಾತ್ರಿಯವರೆಗೂ ಇದೆ. ಈಗಲ್ಲಾದ್ರೂ ಹೋಗಿ ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ ಅಂತೇಳಿ ನಿಮ್ಮ ದಂಡಿದೆಯಲ್ಲ ದಂಡು, ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡ್ರಲ್ಲ ನಿಮ್ಮ ಸಂಘಟನೆ, ಹೋಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಮಂಗಳೂರು ಚಿಕ್ಕಮಗಳೂರಿನ ಕ್ಷೇತ್ರದಲ್ಲಿ ನೀವು ಪ್ರಚಾರ ಮಾಡ್ರಿ. ನೋಟ್ ವೋಟ್ ಫಾರ್ ನೋಟಾ ಅಂತ ಪ್ರಚಾರ ಮಾಡಿ, ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಿ. ಅಲ್ಲಿಯೂ ಸಹ ಬೇರೆಯವರಿಂದಲೇ ಅತ್ಯಾಚಾರ ಆಗಿರುವಂಥದ್ದು, ಅಲ್ಲಿಯೂ ಸಹ ಹತ್ಯೆ ಆಗಿರೋದು ಬೇರೆಯವರಿಂದಲೇ. ಯಾಕೆ ಇದು ಕಣ್ಣಿಗೆ ಕಾಣ್ಲಿಲ್ವಾ? ಎಂತೆಂತಹ ನಾಟಕ ಮಾಡ್ತಾರ್ರಿ, ನಮ್ಮ ಕಣ್ಣೆದುರುಗಡೆ ಎಂತೆಂತಹ ನಾಟಕ ಮಾಡ್ತಾರೆ. ನಾವು ಮೂರ್ ಮೂರ್ಖರ ಜನರು ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದಾರ? ಇವರ ಮಾತುಗಳನ್ನ ಕೇಳ್ತಾ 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 ನಮ್ಗನ್ಸೋದು, ಇಷ್ಟು ಜನ ಮೂರ್ಖರಿದ್ದಾರೆ, ನನ್ನ ಮಾತನ್ನ ನಂಬುತ್ತಾರೆ, ನಾನು ಹೇಳಿದ್ದೆಲ್ಲ ಸತ್ಯವಾಗಿರುತ್ತೆ ಅಂತೇಳಿ ಏನೂ ಗೊತ್ತಿಲ್ಲದ ತರ ಅಮಾಯಕರ ತರ ದೆಹಲಿ ಹುಬ್ಬಳ್ಳಿನಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಚಕ್ರವರ್ತಿ ಸೂಲಿಬೆಲೆಯವರು ಅಂತಂದ್ರೆ, ಅವರಿಗೆ ಅವರ ಆತ್ಮಸಾಕ್ಷಿಯನ್ನು ಒಮ್ಮೆ ಅವರು ಕೇಳ್ಕೊಂಡ್ರೆ ಸಾಕಾಗುತ್ತೆ. ನಾನು ಏನೇನ್ ತಪ್ಪು ಮಾಡ್ತಾ ಇದ್ದೀನಿ, ನಾನು ಏನೇನ್ ಸುಳ್ಳು ಹೇಳ್ತಾ ಇದ್ದೀನಿ. ಇಲ್ಲಿ ನೇಹಾರ ಮನೆಯಲ್ಲಿ ಕೂತ್ಕೊಂಡು ಆ ಹೆಣ್ಣು ಮಗಳನ್ನ, ಅವರ ತಾಯಿಯನ್ನ ಹೋರಾಟಕ್ಕೆ ಕರೆಯೋರು ಅಲ್ಲಿ ಕುಸುಮಾವತಿ ಅವರಿಗೆ ನಾನು ಬೆಂಬಲ ಕೊಡ್ಲಿಲ್ಲ, ಅಲ್ಲಿ ಅಪ್ರಾಪ್ತ ಬಾಲಕಿಯರಿಗೆ ನಾನು ಬೆಂಬಲ ಕೊಡ್ಲಿಲ್ಲ.
ಅಲ್ಲಿ ವೃದ್ಧೆ ಯಮುನಾ, ಆನೆ ಮಾಹುತನ ತಂಗಿ ಯಮುನಾರನ್ನ ವೃದ್ಧೆಯನ್ನ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ರಲ್ಲ ಕಲ್ಲಿನಿಂದ ಜಜ್ಜಿ, ಅವರಿಗೆ ನಾನು ನ್ಯಾಯ ಕೊಡಿಸ್ಲಿಲ್ಲ. ಇವತ್ತು ಇಲ್ಲಿ ಬಂದು ನಾನು ಮಾತಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಅವರೇ ಅನ್ಕೊಂಡ್ರೆ ಅಲ್ಲಿಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಇಂತಿಂತಹ ಜನರು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಇವರೆಲ್ಲರೂ ಸಹ ಓಟಿಗೋಸ್ಕರ ಮಾತಾಡ್ತಾ ಇದ್ದಾರೆ. ಓಟಿಗೋಸ್ಕರ ಏನ್ ಬೇಕಾದರೂ ಮಾಡ್ತಾರೆ. ಇದು ಮನುಷ್ಯರು ಮಾಡುವಂತಹ ಕೆಲಸವಲ್ಲ. ಹಿಂದೂ ಧರ್ಮವನ್ನ, ದೇಶವನ್ನ, ಇತಿಹಾಸ ಪುರುಷರನ್ನ ಸ್ವಹಿತಕ್ಕೋಸ್ಕರ ಬಳಸ್ಕೊಳ್ಳೋದು ಇದು ಅವರಿಗೆ ಅವರೇ ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ, ಆತ್ಮದ್ರೋಹ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.